ಕಾವೇರಿದ ಬಾಡೂಟದ ಚರ್ಚೆ. ಡಿಸೆಂಬರ್ 20ರಿಂದ 3 ದಿನಗಳ ಕಾಲ ನಡೆಯುವಂತಹ ಸಮ್ಮೇಳನದಲ್ಲಿ ಬಾಡೂಟ ಬೇಕೇ ಬೇಕು ಅಂತ ಮಂಡ್ಯದ ಬಾಡೂಟ ಬಳಗದಿಂದ ಒಂದು ಮನವಿಯನ್ನ ಮಾಡಲಾಗ್ತಿದೆ. ಇಂದು ಬಾಡೂಟಕ್ಕೆ ಸರ್ಕಾರಕ್ಕೆ ಮನವಿಯನ್ನ ಮಾಡಲಾಗ್ತಿದೆ. ಬಾಡೂಟ ಬಳಗದಿಂದ ಡಿಸಿ ಕಚೇರಿ ಬಳಿ ಹೋರಾಟಕ್ಕೂ ಕೂಡ ನಿರ್ಧರಿಸಲಾಗಿದೆ. ಮಂಡ್ಯ ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸೋದಕ್ಕೂ ತೀರ್ಮಾನಿಸಲಾಗಿದೆ. ಮಂಡ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟಕ್ಕೆ ಪಟ್ಟು ಹಿಡಿದಿದ್ದಾರೆ ಮಂಡ್ಯದ ಬಾಡೂಟ ಬಳಗದವರು. ಬಾಡೂಟ ಬಾಡಿಲ್ಲದೂಟ ಎರಡೂ ಇರಲಿ, ಸಮ್ಮೇಳನದಲ್ಲಿ ಬಾಡೂಟಕ್ಕೆ ಅವಕಾಶ ನೀಡಬೇಕು, ಇಲ್ಲದಿದ್ರೆ ಮನೆಗೊಂದು ಕೋಳಿ ಸಂಗ್ರಹಿಸಿ ನಾವೇ ಬಾಡೂಟ ಹಾಕಿಸ್ತೇವೆ ಅಂತ ಮಂಡ್ಯದ ಬಾಡೂಟ ಬಳಗದವರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಇಂದು ಮಂಡ್ಯ ಡಿಸಿ ಮೂಲಕ ಮನವಿಯನ್ನ ಸಲ್ಲಿಸಲು ಕೂಡ ನಿರ್ಧರಿಸಿದ್ದಾರೆ. ಡಿಸಿ ಮೂಲಕ ಸರ್ಕಾರ, ಕಸಾಪ, ಜಿಲ್ಲಾ ಮಂತ್ರಿಗೆ ಮನವಿ.